ಐದು ದಶಕಗಳ ಕಾಲದಿಂದಲೂ ಕೂಡ ಬಗರ್ಹುಕುಂ ಸಮಸ್ಯೆಯನ್ನು ಇಟ್ಕೊಂಡು ರಾಜಕಾರಣಿಗಳಾಗಿ ಬೆಳೆದಂಥ ಎಷ್ಟೋ ಜನ ಇದ್ದಾರೆ. ಜನ ಮಾತ್ರ ಭೂಮಿಯ ಹಕ್ಕಿನಿಂದ ವಂಚಿತರಾಗಿ ಹಂಗೇ ಇದ್ದಾರೆ.
ದಶಕಗಟ್ಟಲೆಯಿಂದ ಭೂಮಿ ಮಾಡ್ಕೊಂಡು ಸಾಗುವಳಿ ಮಾಡ್ತಿರೋದನ್ನು ಮಂಜೂರು ಮಾಡದೇ ಇರುವಂಥದ್ದು ಬಗರ್ ಹುಕುಂ ಸಾಗುವಳಿ.
ನೀವು ಯಾವುದೇ ಆಫೀಸ್ಗೆ ಹೋದರೂ ಕೂಡ ದುಡ್ಡಿದ್ದರೆ ಕೆಲಸ ಆಗತ್ತೆ, ದುಡ್ಡಿಲ್ಲ ಅಂದರೆ ಕೆಲಸಗಳಾಗಲ್ಲ. ಇಂಥ ಒಂದು ದುರಂತದ ಪರಿಸ್ಥಿತಿಯಲ್ಲಿ ಇವತ್ತು ಜನ ಬದುಕ್ತಾ ಇದ್ದಾರೆ.
ಇದಕ್ಕೂ ಕಾನೂನು ಅಡಿಯಲ್ಲಿ ಒಂದು ವೇಳೆ ಹಂಗಿದ್ರೆ ಕಾನೂನನ್ನು ತಿದ್ದುಪಡಿ ಮಾಡಿ ಆ ಭೂಮಿ ಕೊಡೋ ಮನಸ್ಸನ್ನ ಸರ್ಕಾರ ಮಾಡ್ತಿಲ್ಲ.
ಕೆಲವ ಭೂಮಾಲೀಕರ ಮತ್ತು ದುಡ್ಡಿರೋರ ಕಬಳಿಸ್ತಾ ಇದ್ದಾರೆ ರಾಜಾರೋಷವಾಗಿ. ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ತಗೋತಾ ಇಲ್ಲ.
ಬಡವರು ಇನ್ನೂ ತಮ್ಮ ಅರ್ಜಿ ಇಟ್ಕೊಂಡು taluk office, M L A, ಮಂತ್ರಿಗಳ ಸುತ್ತಲೂ ಇನ್ನೂ ತಿರುಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಂದರೆ ಸರ್ಕಾರ ಇದೆಯಾ ಸತ್ತೋಗಿದೆಯಾ ಅನ್ನೋ ಅನುಮಾನಗಳು ಕೂಡ ಮೂಡ್ತಾ ಇದೆ.
ರಾಜ್ಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬಗರ್ಹುಕುಂ ಸಾಗುವಳಿದಾರರು ಫಾರಂ ಐವತ್ತು, ಐವತ್ತ್ಮೂರು ಮತ್ತು ಐವತ್ತೇಳರಲ್ಲಿ ಅರ್ಜಿ ಹಾಕೊಂಡು ಭೂಮಿ ಹಕ್ಕಿಗಾಗಿ ಕಾಯ್ತಾ ಇದ್ದಾರೆ. ಸರ್ಕಾರಗಳು ಬದಲಾದರು, ಮಂತ್ರಿಗಳು ಬದಲಾದರು, ಆ ಏರಿಯಾದ ಹಲವಾರು ಜನಪ್ರತಿನಿಧಿಗಳು ಬದಲಾದರೂ ಭೂಮಿ ಹಕ್ಕು ಮಾತ್ರ ಜನರಿಗೆ ಸಿಕ್ಕಿಲ್ಲ. ಐದು ದಶಕಗಳ ಕಾಲದಿಂದಲೂ ಕೂಡ ಬಗರ್ಹುಕುಂ ಸಮಸ್ಯೆಯನ್ನು ಇಟ್ಕೊಂಡು ರಾಜಕಾರಣಿಗಳಾಗಿ ಬೆಳೆದಂಥ ಎಷ್ಟೋ ಜನ ಇದ್ದಾರೆ. ಜನ ಮಾತ್ರ ಭೂಮಿಯ ಹಕ್ಕಿನಿಂದ ವಂಚಿತರಾಗಿ ಹಂಗೇ ಇದ್ದಾರೆ. ಮೂವತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಸರ್ಕಾರದ ಮುಂದೆ ಇದ್ದರೆ ಅದರಲ್ಲಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳನ್ನು ಸರ್ಕಾರ ತಿರಸ್ಕರಿಸಿದೆ. ಕಂದಾಯ ಕಾನೂನಡಿಯಲ್ಲಿ ಹಲವಾರು ಭೂಮಿಗಳನ್ನು ಕೊಡೋಕ್ಕೆ ಬರ್ತಿಲ್ಲ ಅಂತ ಕಾರಣಕ್ಕೋಸ್ಕರ ಸ್ಥಳೀಯ ಅಧಿಕಾರಿಗಳು, ತಹಸೀಲ್ದಾರು, ಜಿಲ್ಲಾಧಿಕಾರಿಗಳು ಅದನ್ನ ತಿರಸ್ಕರಿಸ್ತಾ ಬರ್ತಿದ್ದಾರೆ. ನಿಜಕ್ಕೂ ಕಾನೂನು ಅಡಿಯಲ್ಲಿ ಒಂದು ವೇಳೆ ಹಂಗಿದ್ದರೆ ಕಾನೂನನ್ನು ತಿದ್ದುಪಡಿ ಮಾಡಿ ಆ ಭೂಮಿ ಕೊಡೋ ಮನಸ್ಸನ್ನು ಸರ್ಕಾರ ಮಾಡ್ತಿಲ್ಲ, ಅಥವಾ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಹಾಗಾಗಿ ಆದರೆ ಕಂಪನಿಗಳ ಪರವಾಗಿ ಸರ್ಕಾರ ಮಾತ್ರ ಕಾನೂನು ತಿದ್ದುಪಡಿ ಮಾಡಿ ತಮಗೆ ಅನುಕೂಲ ರೀತಿಯಲ್ಲಿ ಮಾಡಿ ಮಾಡ್ಕೊಳ್ ಮಾಡ್ಕೊಳ್ತಾ ಇದೆ. ಆದರೆ ಬಡವರ ಪರ ಬಡವರ ಪರವಾಗಿ ಮಾತ್ರ ಯಾವುದೇ ಕಾನೂನು ತಿದ್ದುಪಡಿಗಾಗಲಿ ಅಥವಾ ಅವರಿಗೆ ಭೂಮಿ ಕೊಡೋದಕ್ಕಾಗಲಿ ಅವರಿಗೆ ಮನಸ್ಸು ಮತ್ತು ಹೃದಯ ಕೆಲಸ ಮಾಡ್ತಿಲ್ಲ. ಹಾಗಾಗಿ ಬಡವರು ಇನ್ನೂ ತಮ್ಮ ಅರ್ಜಿ ಇಟ್ಕೊಂಡು taluk office, M L A, ಮಂತ್ರಿಗಳ ಸುತ್ತಲೂ ಇನ್ನೂ ತಿರುಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೊಂದು ಅತ್ಯಂತ ಅಮಾನವೀಯ ವಿಚಾರ ಆ್ಯಕ್ಚುಲಿ ಇದು. ಅರ್ಜಿಯ ಅರ್ಜಿ ಹಾಕಿದಂಥ ಅರ್ಧಕ್ಕೂ ಹೆಚ್ಚು ಜನ ಇವತ್ತು ಸತ್ತೋಗಿದ್ದಾರೆ. ಅವರಿವತ್ತು ಅವರ ಮೊಮ್ಮ ಮಕ್ಕಳು, ಮೊಮ್ಮಕ್ಕಳು, ವಯಸ್ಸಾದವರು ಭೂಮಿ ಹಿಡ್ಕೊ ಭೂಮಿಯ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕನಸಲ್ಲಿ ಕಾರಣ ಕನಸನ್ನು ಕಟ್ಕೊಂಡು ಇವತ್ತು ಜೀವನವನ್ನು ತಳ್ತಿದ್ದಾರೆ. ಇಂಥ ಪರಿಸ್ಥಿತಿಯನ್ನು ತಂದವರು ಯಾರು? ರಾಜಕಾರಣಿಗಳಲ್ವೇ, ಅದು ಸರ್ಕಾರ ಅಲ್ವೇ, ಅಥವಾ ಅಧಿಕಾರಿಗಳಲ್ವೇ? ನಿಮಗೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಬಡವರ ಪರವಾಗಿ ನಿಜಕ್ಕೂ ಅವರು ಕಾಳಜಿ ಇದೆಯೇ ಅನ್ನೋ ಪ್ರಶ್ನೆ ನಮಗೆ ಕಾಡುತ್ತೆ. ಬಂಧುಗಳೇ, ಇದು ರಾಜ್ಯದ ಬಡವರ ಸಮಸ್ಯೆ ಇದು ಮತ್ತು ವಸತಿ ಸಮಸ್ಯೆಯೂ ಭಾಳ ತೀವ್ರವಾಗಿದೆ. ಇವತ್ತು ಕುಟುಂಬಗಳು ಬೆಳೆದಂಗೆ ಮನೆಗಳಲ್ಲಿ ಕುಟುಂಬ ಜಾಸ್ತಿ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾವೆ. ಕುಟುಂಬ ಒಳಗಡೆನೇ ಒಂದು ಕಲಹ ಸ್ಟಾರ್ಟ್ ಆಗಿದೆ. ಚಿಕ್ಕ ಮನೆ ಇರ್ತವೆ, ಆ ಚಿಕ್ಕ ಮನೆಗಳಲ್ಲಿ ಅಣ್ಣ ತಮ್ಮರ ಸಂಖ್ಯೆ ಬೆಳೆದಂಗೆ ಅವರು ಮನೆಗಳನ್ನು ಸ ಡಿವೈಡ್ ಮಾಡ್ಕೊತಾರೆ. ಹಾಗಾಗಿ ಇಡೀ ಕುಟುಂಬಗಳೊಳಗಡೆ ಒಂದು ಕಲಹ ಒಂದು ಜಾಸ್ತಿ ಆಗಿದೆ. ಅವ್ರ ವಸತಿ ಕೂಡ ಸಮ ದೊಡ್ಡ ಸಮಸ್ಯೆಯಾಗಿ ಇವತ್ತು ಮಾರ್ಪಟ್ಟಿದೆ.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ ಈಗೇನು ಇಪ್ಪತ್ತಾರನೇ ತಾರೀಕು ಅಖಿಲ ಭಾರತ ಕರೆಯ ಜೊತೆಯಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೀವಿ. ಮುಖ್ಯವಾಗಿ ಇಲ್ಲಿ ಮೂರು ನಾಲ್ಕು ವಿಷಯಗಳಿದ್ದಾವೆ. ಒಂದು, ಬಲವಂತದ ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಫಲವತ್ತಾದ ಕೃಷಿ ಭೂಮಿನ ಬಲವಂತವಾಗಿ ವಸೂಲಿ ಮಾ ವಶಪಡಿಸಿಕೊಂಡು ಕೈಗಾರಿಕೆಗಳಿಗೆ ಅನ್ನೋ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ದೇವನಹಳ್ಳಿ ಚನ್ನರಾಯಪಟ್ಟಣದ್ದು ಒಂದು ಹೋರಾಟ ಎಲ್ರಿಗೂ ಗೊತ್ತಿದೆ. ಅದನ್ನು ರದ್ದು ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಕೊಂಡ್ರು ಕೂಡ ಇನ್ನೂ ಆದೇಶ ಜಾರಿ ಮಾಡಿಲ್ಲ. ನೋಟಿಫಿಕೇಷನನ್ನು, ಫೈನಲ್ ನೋಟಿಫಿಕೇಷನ್ ರದ್ದು ಮಾಡುವಂಥದ್ದು ಇದು ಒಂದು. ಎರಡನೇದು, ಬಡ ಜನರು ತ ವರ್ಷಗಟ್ಟಲೆಯಿಂದ ದಶಕಗಟ್ಟಲೆಯಿಂದ ಭೂಮಿ ಮಾಡ್ಕೊಂಡು ಸಾಗುವಳಿ ಮಾಡ್ತಿರೋದನ್ನು ಮಂಜೂರು ಮಾಡದೇ ಇರುವಂಥದ್ದು ಬಗರ್ ಹುಕುಂ ಸಾಗುವಳಿ. ಅದೇ ರೀತಿ ಸರ್ಕಾರಿ ಭೂಮಿಗಳಲ್ಲಿ ಮನೆ ಕಟ್ಕೊಂಡಿರುವಂಥದ್ದು ninety four C ninety four C C ಅಂತ ಹೇಳ್ಕೊಂಡು ಯೋಜನೆ ಇದೆ, ಮಂಜೂರು ಮಾಡ್ತಾ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ವಸತಿ ಯೋಜನೆಯಲ್ಲಿ ಬರುವಂಥ ಫಲಾನುಭವಿ ಮನೆಗಳು ಜನರ ಕೈಯಲ್ಲಿ ನಿವೇಶನಗಳಿಲ್ಲ ಅನ್ನೋ ಕಾರಣಕ್ಕೆ, ಸೈಟ್ಗಳಿಲ್ಲ ಅನ್ನೋ ಕಾರಣಕ್ಕಾಗಿ ಲಕ್ಷಾಂತರ ಮನೆಗಳು ವಾಪಸ್ ಹೋಗ್ತಾಯಿದೆ. ಕೋಟ್ಯಾಂತರ ರೂಪಾಯಿ ವಾಪಸ್ ಸರ್ಕಾರಕ್ಕೆ ಹೋಗ್ತಾಯಿದೆ. ಅಲ್ಲಿ ಜನಗಳಿಗೆ ಮನೆ ಬೇಕಾಗಿದೆ. ಸರ್ಕಾರದ ಯೋಜನೆಯಲ್ಲಿ ಮನೆ ಗ್ರ್ಯಾಂಟಾಗಿ ಬರ್ತದೆ, ಆದರೆ ಜನಗಳ ಕೈಯಲ್ಲಿ ನಿವೇಶನ ಇಲ್ಲ. ನಿವೇಶನ ಕೊಡ ಕೊಡಬೇಕು ಅಂತ ಹೇಳ್ಕೊಂಡು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಸರ್ಕಾರದ ಕೈಯಲ್ಲಿ ಬಂದಿದೆ. Ninety four C ninety four C ಸಿದು ಅದನ್ನು ಮಂಜೂರಾತಿ ಮಾಡ್ತಿಲ್ಲ. ಐವತ್ತು, ಐವತ್ತ್ಮೂರು, ಐವತ್ತೇಳರ ಫಾರಂ ನಂಬರ್ ಅರ್ಜಿಯಲ್ಲಿ ಬಗರ್ಕೊಂಡು ಮಂಜೂರು ಮಾಡ್ತಿಲ್ಲ. ಇನ್ನೊಂದು ಅರಣ್ಯ ಭೂಮಿ ಪ್ರಶ್ನೆ ಇದೆ. ಪರ ಅರ ಅರಣ್ಯವಾಸಿಗಳು, ಆದಿವಾಸಿಗಳು ಮತ್ತು ಪಾರಂಪರಿಕ ಅರಣ್ಯವಾಸಿಗಳಿಗೆ ಭೂಮಿ ಕೊಡಬೇಕು ಮತ್ತು ಮನೆಗಳು ಕೊಡಬೇಕು, ಅವರ ಜಾಗವನ್ನು ಮಂಜೂರು ಮಾಡಬೇಕು, ಅವ್ರು ಇರುವಂಥ ಜಾಗವನ್ನು ಅನ್ನುವಂಥದ್ದು ಅರಣ್ಯ ಹಕ್ಕು ಕಾಯ್ದೆ ಬಂದಿದೆ, ಅದನ್ನು ಮಂಜೂರು ಮಾಡ್ತಿಲ್ಲ. ಈ ಎಲ್ಲ ಕಾರಣಗಳಿಂದ ಒಟ್ಟು ಸೇರಿಸಿ ಬಡ ಜನರ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಲವಂತದ ಭೂಸ್ವಾಧೀನವನ್ನು ನಿಲ್ಲಿಸಬೇಕು, ಬಗರ್ ಹುಕುಂ ಸಾಗುವಳಿ ಮತ್ತು ನಿವೇಶನ ಮನೆ ಮಂಜೂರಾತಿಯ ವಿಷಯ ಮಾಡಬೇಕು. ಸ ಆಮೇಲೆ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ಜನಗಳಿಗೆ ಭೂಮಿಯನ್ನು ಕೊಡಬೇಕು. ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಈ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಅಖಿಲ ಭಾರತ ಸತ್ಯಾಗ್ರಹದ ಭಾಗವಾಗಿ ನಾವು ಕೂಡ ಸೇರ್ಕೊತಾ ಇದ್ದೀವಿ. ಜೊತೆಗೆ ಬೆಂಗಳೂರು ಚಲೋ ಮತ್ತು ಬೆಂಗಳೂರಿಗೆ ಮುತ್ತಿಗೆ, ವಾಸ್ತವವಾಗಿ ಬಡ ಜನರಿಂದ ಬೆಂಗಳೂರಿಗೆ ಮುತ್ತಿಗೆ ಅದು ಆ್ಯಕ್ಚುಲಿ ಸಾವಿರಗಟ್ಟಲೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಜನ ಸೇರ್ತಾ ಇದ್ದಾರೆ ಇಲ್ಲಿ ರಾಜ್ಯಾದ್ಯಂತದಿಂದ. ಭೂಮಿ ವಸತಿ ಹೋರಾಟ ಸಮಿತಿಯವರು ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಂದರೆ ಇಪ್ಪತ್ತೇಳರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡೋದ್ರ ಬಗ್ಗೆ ಕೂಡ ಯೋಚನೆ ಮಾಡಿದ್ದೀವಿ. ಈ ರೀತಿಯಲ್ಲಿ ಈ ಹೋರಾಟ ಒಂದು ಬಡ ಜನರಿಗೆ ಅವರ ತಲೆ ತಲಾಂತರ ಅಂತ ಹೇಳ್ಬೋದು, ಎರಡು ತಲೆ ಮೂರು ತಲೆಮಾರುಗಳಿಂದ ಮಾಡ್ಕೊಂಡಿರುವಂಥ ಕಟ್ಕೊಂಡಿರೋ ಮನೆ ಅವುಗಳನ್ನು ಧ್ವಂಸ ಮಾಡ್ತಿರುವಂಥದ್ದನ್ನು ನಿಲ್ಲಿಸಬೇಕು ಅನ್ನೋ ಕೂಡ ಒಂದು ಡಿಮ್ಯಾಂಡ್ ಮೇಲೆ ಹೋರಾಟ ನಡೀತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಏನು ಎರಡು ಸಾವಿರದ ಹದಿನಾರರಲ್ಲಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿನ ಹಿರಿಯ ಸ್ವತಂತ್ರ ಸೇನಾನಿ ಎಚ್ ಎಸ್ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕನೂ ಕೂಡ ಹಂತ ಹಂತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಸರ್ಕಾರ ಹೋರಾಟಗಳನ್ನು ಒಂದು ಗಣನೆಗೆ ತೆಗೆದುಕೊಳ್ಳದೆ ಇಲ್ಲಿ ತನಕನೂ ಕೂಡ ನಿರ್ಲಕ್ಷ್ಯನ ತೋರ್ತಾ ಇರೋದನ್ನು ನೋಡಿ ಕನಿಷ್ಠ ಜನಕ್ಕೆ ಬೇಸತ್ತೋಗಿದ್ದಾರೆ. ನಾವೆಲ್ಲ ಪ್ರಾಮಾಣಿಕವಾಗಿ ಓಟ್ ಹಾಕಿ ನಮ್ಮದೇ ಸರ್ಕಾರನ ಅಧಿಕಾರಕ್ಕೆ ತಂದರೆ ಏನೋ ಬಡವ್ರಿಗೆ ಸಹಾಯ ಆಗುತ್ತೆ ಅಂತ ಎಲ್ಲರೂ ಕೂಡ ಒಂದು ಆಸೆಯನ್ನು ಇಟ್ಕೊಂಡಿದ್ದರು. ಆ ಆಸೆ ನಿರಾಸೆ ಆಗ್ತಾಯಿದೆ. ನೀವು ಯಾವುದೇ ಆಫೀಸ್ಗೆ ಹೋದರೂ ಕೂಡ ದುಡ್ಡಿದ್ದರೆ ಕೆಲಸ ಆಗುತ್ತೆ, ದುಡ್ಡಿಲ್ಲ ಅಂದರೆ ಕೆಲಸಗಳಾಗಲ್ಲ. ಇಂಥ ಒಂದು ದುರಂತದ ಪರಿಸ್ಥಿತಿಯಲ್ಲಿ ಇವತ್ತು ಜನ ಬದುಕ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಸಣ್ಣ ಸಣ್ಣ ಸಂಘಟನೆಗಳೇನೂ ಮಾಡೋಕ್ಕಾಗಲ್ಲ ಅಂತ ನಾವು ರಾಜ್ಯದಲ್ಲಿ ಅನೇಕ ಜನರ ಪರ ಯೋಚನೆ ಮಾಡೋಂಥ ಎಲ್ಲ ಸಂಘಟನೆಗಳು ಒಟ್ಟಾಗಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತ ಪ್ರಾರಂಭ ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಸರ್ಕಾರ ನಮ್ಮದೇ ಸರ್ಕಾರ ಆದರೂ ಕೂಡ ಸಂಪೂರ್ಣವಾಗಿ ಮೂವತ್ತ್ಮೂರು ಲಕ್ಷ ಎಕರೆ ಭೂಮಿನ ಸರ್ಕಾರ ಅರ್ಜಿಗಳು ಹಾಕಿದ್ದಾವೆ ಬಡವರು. ಅದರಲ್ಲಿ ಎಂಬತ್ತೈದು ಪರ್ಸೆಂಟ್ ರಿಜೆಕ್ಟ್ ಮಾಡ್ತಾ ಇದ್ದಾವೆ. ಬರೀ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ ಓಕೆ ಮಾಡ್ತಾ ಇದ್ದಾವೆ. ಅಂದರೆ ಆ ಭೂಮಿನ ನಂಬಿ ಬದುಕ್ತಾ ಇರುವಂಥ ಗ್ರಾಮೀಣ ಪ್ರದೇಶದಲ್ಲಿ ಆ ಜನರ ಕತೆ ಏನಾಗುತ್ತೆ ಅಂದರೆ, ಈಗ ಕನಿಷ್ಠ ಎಲ್ಲ ಒಂದು ಕಡೆ ಎರಡು ಎಕರೆ ಭೂಮಿ ಉಳುಮೆ ಮಾಡ್ತಾ ಇದ್ದಾನಂದರೆ ಆತನಿಗೆ ಉದ್ಯೋಗ ಬೇಡ. ಆತ ತನ್ನ ಮಕ್ಕಳನ್ನು, ತನ್ನ ಕುಟುಂಬನ ಮತ್ತು ಅದರ ಜೊತೆಗೆ ಪ್ರಾಣಿ ಪಕ್ಷಿಗಳು, ಕುರಿ, ಕೋಳಿ, ಮೇಕೆ ಈ ಥರದ ಜೀವಿಗಳನ್ನೆಲ್ಲ ಸಾಕಿ ಅವಕ್ಕೂ ಊಟ ಹಾಕ್ತಾನೆ ಮತ್ತು ಸಂಸಾರ ಕುಟುಂಬನ ನಿಭಾಯಿಸ್ತಾನೆ. ಇವೆಲ್ಲವೂ ಕೂಡ ಒಂದು ಉದ್ಯೋಗ ಇದ್ದಂಗೆ. ಭೂಮಿ ಇದೆ ಅಂದರೆ ಆ ಭೂಮಿನ ಕಿತ್ಕೊಂಡ್ರೆ ಆ ಜನ ಬೀದಿ ಪಾಲಾಗ್ತವೆ, ಮತ್ತು ನಾಳೆ ಕ್ರಿಮಿನಲ್ಗಳಾಗ್ತವೆ. ಆ ನಿಟ್ಟಲ್ಲಿ ಇವತ್ತು ನಾವು ಮಾಡುವ ಅಥವಾ ಮಡಿ ಕೊಡಲೇಬೇಕು ಭೂಮಿ ಅನ್ನೋ ಒಂದು ಹಂತಕ್ಕೆ, ಭೂಮಿ ಕೊಡದೇ ಇದ್ರೆ ನಾವು ಇಲ್ಲಿಂದ ಎದ್ದೋಗಲ್ಲ ಅನ್ನೋ ಒಂದು ಹಂತಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ಇವತ್ತು ನಿವೇಶನಗಳು, ಕನಿಷ್ಠ ಒಬ್ಬ ಮನುಷ್ಯ ಬೆಂಗಳೂರಂಥ ನಗರಗಳಲ್ಲಿ ಬದುಕಬೇಕಾದ್ರೆ ಒಂದು ಸ್ವಂತ ನಿವೇಶನ ಬೇಕೇ ಬೇಕು. ತೊಂಬತ್ತೆರಡರ ಏನು ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದಂಥ ಕಾಲದಲ್ಲಿ ಆಶ್ರಯ ಯೋಜನೆ ಅನುಷ್ಠಾನಕ್ಕೆ ಬಂತು. ಆ ನಂತರ ಅದು ಸರಿಯಾಗಿ ಇಂಪ್ಲಿಮೆಂಟ್ ಆಗದೆ ಗೊಂದಲಕ್ಕೀಡಾಯಿತು. ಗೊಂದಲಕ್ಕೀಡಾದ ನಂತರ ಇಲ್ಲಿ ತನಕನೂ ಕೂಡ ಬಡವನಿಗೆ ಒಂದು ನಿವೇಶನ ಹೊಂದಕ್ಕಾಗ್ತಾ ಇಲ್ಲ. ಆ ನಿಟ್ಟಲ್ಲಿ ಏನು ಸರ್ಕಾರಿ ಭೂಮಿಗಳಲ್ಲಿ ಮನೆಗಳನ್ನು ಕಟ್ಕೊಂಡು ಸರ್ಕಾರಕ್ಕೆ ಅರ್ಜಿ ಹಾಕಿ ಹಕ್ಕುಪತ್ರ ಕೊಡಿ ಸ್ವಾಮಿ ಅಂದರೆ, BJP ಸರ್ಕಾರದಲ್ಲಿ ಒಂದು ಮನೆಗೆ ಹಕ್ಕುಪತ್ರ ತಗೋಬೇಕಾದ್ರೆ ಅಧಿಕಾರಿಗಳು ಒಂದೊಂದು ಲಕ್ಷ ವಸೂಲು ಮಾಡ್ತಾಯಿದ್ರು. ದಳ್ಳಾಳಿಗಳ ಮುಖಾಂತರ, ಬ್ರೋಕರ್ಗಳ ಮುಖಾಂತರ ಲಕ್ಷಗಳು ವಸೂಲು ಮಾಡ್ತಾಯಿದ್ರು. ಲಕ್ಷಗಳು ವಸೂಲು ಮಾಡಿದ್ರು ಕೂಡ ಸುಮಾರು ಜನಕ್ಕೆ ಹಕ್ಕುಪತ್ರ ಬಂತು. ಆದರೆ ನಮ್ಮದೇ ಸರ್ಕಾರದ ಅಧಿಕಾರಕ್ಕೆ ಬಂದ ನಂತರ ಆ ದುಡ್ಡು ಇಸ್ಕೊಂಡು ಕೊಡೋದನ್ನು ಇವತ್ತು ನಿಲ್ಲಿಸಿದ್ದಾರೆ. ಕನಿಷ್ಠ ನಾವು ಹೇಳೋದು, ನಮ್ಮದೇ ಸರ್ಕಾರ ಇದೆಯಲ್ಲ, ನೀವು ದಯಮಾಡಿ ಏನು ಪೆಂಡಿಂಗ್ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಭೂಮಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ಅರ್ಜಿ ಹಾಕಿರುವಂಥ ಎಲ್ಲ ಮನೆಗಳು ಕೂಡ ಹಕ್ಕುಪತ್ರ ಕೊಡಲೇಬೇಕು. ಇಲ್ಲಾಂದ್ರೆ ನಾವು ಇಲ್ಲಿಂದ ಇಲ್ಲಿಂದ ಎದ್ದೋಗಲ್ಲ. ಅದೇ ಆ ನಿಟ್ಟಲ್ಲಿ ಏನು ವಸತಿ ಉದ್ದೇಶ ಇದೆಯಲ್ಲ, ಅದು ಸಂಪೂರ್ಣವಾಗಿ ನಿಂತೋಗಿದೆ. ಸರ್ಕಾರಿ ಭೂಮಿಗಳು ಉಳ್ಳವರ ಪಾಲಾಗ್ತಾ ಇದೆ. ಸರ್ಕಾರಿ ಗೋಮಾಳಗಳೆಲ್ಲ ಬೆಂಗಳೂರು ಸುತ್ತಲೂ ಈ ಕಡೆ ಎಲ್ಲ ಕಡೆನೂ ಕೂಡ ಭೂಮಿ ಕೆಲವ ಭೂಮಾಲೀಕರ ಮತ್ತು ದುಡ್ಡಿರೋರ ಕಬಳಿಸ್ತಾ ಇದ್ದಾರೆ ರಾಜಾರೋಷವಾಗಿ. ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ತಗೋತಾ ಇಲ್ಲ. ಅಂದರೆ ಸರ್ಕಾರ ಇದೆಯಾ ಸತ್ತೋಗಿದೆಯಾ ಅನ್ನೋ ಅನುಮಾನಗಳು ಕೂಡ ಮೂಡ್ತಾ ಇದೆ. ಆ ನಿಟ್ಟಲ್ಲಿ ಏನು ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಬಡವರಿಗೆ ನ್ಯಾಯ ಸಿಗಲೇಬೇಕು ಅಂತ ನಾವಂತೂ ಒತ್ತಾಯಿಸ್ತಾ ಇದ್ದೀವಿ.
ಎಚ್ ಎಸ್ ದೊರೆಸ್ವಾಮಿ ಅವರ ಕನಸುಗಳು ಎಷ್ಟಿದ್ವು ಅಂದರೆ, ಬಡವರಿಗೆಲ್ಲನೂ ಭೂಮಿ ಸಿಗಬೇಕು, ಅಟ್ಲೀಸ್ಟ್ ಒಂದು ಎಕರೆ ಎರಡು ಎಕರೆ ಆದರೂ ಭೂಮಿ ಸಿಗಬೇಕು, ಅವರು ಅವ್ರ ಕಾಲ ಮೇಲೆ ಅವ್ರು ಬದುಕಬೇಕು, ಸರ್ಕಾರದ ಅನುದಾನಗಳ ಮೇಲೆ ಬದುಕಬಾರದು. ಈ ಸರ್ಕಾರ ಅನುದಾನ ಕೊಡುತ್ತೆ, ಬರೋ ಸರ್ಕಾರ ಬಂದರೆ ಅನುದಾನ ಕಿತ್ಕೊಂಡ್ರೆ ಆವಾಗ ಏನು ಮಾಡ್ತಾರೆ ಬಡವರು? ಬಡವರಿಗೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕಾದ್ರೆ ಭೂಮಿ ಕೊಟ್ಟು ಅವರು ಸ್ವತಃ ಬದುಕೋಕ್ಕೆ ಮತ್ತು ಇರೋಕ್ಕೆ ವಾಸಕ್ಕೆ ಒಂದು ಮನೆ ಬೇಕಂದ್ಬಿಟ್ಟು ಹೋರಾಟಗೆಲ್ಲ ಶುರು ಮಾಡಿ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಕರ್ನಾಟಕ ರಾಜ್ಯಾದ್ಯಂತದ ಬಡವರಿಗೋಸ್ಕರ ಹೋರಾಟ ಮಾಡ್ತಾಯಿದ್ರು. ಸೊ ಈ ಇದೇ ತಿಂಗಳು ಭೂಮಿ ಮತ್ತು ವಸತಿ ವಂಚಿತರ ಹೋರಾಟ ಸಮಿತಿಯವರು ಫ್ರೀಡಮ್ ಪಾರ್ಕಲ್ಲಿ ಏನು ಇಟ್ಕೊಂಡಿದ್ದಾರೆ, ಅದಕ್ಕೆ ನಮ್ಮ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ನಮ್ಮ ಸಂಘದಿಂದ ಇದನ್ನು ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.